ಮನೆ ಖಾಲಿ ಮಾಡುವಾಗ ಅಥವಾ ಮನೆ ಕ್ಲೀನ್ ಮಾಡುವಾಗ ದೇವರ ಹಳೆ ಫೋಟೋಗಳನ್ನ ಬೀದಿ ಬದಿಯಲ್ಲಿ ಎಸೆಯೋದು ಅಥವಾ ಮರಗಳ ಕೆಳಗೆ ಇಡುವುದು ಪ್ರತೀತಿ. ಆದರೆ ಆ ಫೋಟೋಗಳಿಗೆ ಮುಕ್ತಿ ಕೊಡೋರು ಯಾರು, ಯಾವಾಗ ಅನ್ನೋ ಪ್ರಶ್ನೆಗೆ ಉತ್ತರವೇ ಇಲ್ಲ. ಅಂತಹ ಉತ್ತರವಿಲ್ಲದ ಪ್ರಶ್ನೆಗೆ ಇಲ್ಲೊಂದು ಯುವಕ ಸಂಘ ಉತ್ತರ ಹುಡುಕುವ ಕೆಲಸ ಮಾಡುತ್ತಿದೆ. ಯಾವುದು ಆ ಸಂಘ, ಉತ್ತರವೇನು ಅಂತೀರಾ? ಇಲ್ಲಿದೆ ನೋಡಿ. ಬೀದಿ ಬದಿಯ ಬಿಡಾಡಿ ಫೋಟೋಗಳಿಗೆ ಮುಕ್ತಿ, ಕಣ ಕಣದಲ್ಲೂ ಶಿವ ಹೆಸರಿನಲ್ಲಿ ಕಾರ್ಯ, ದೇವರ ಫೋಟೋಗಳಿಗೆ ಮುಕ್ತಿ ನೀಡಿದ ಯುವಕರು. ಹೀಗೆ ಬೀದಿ ಬದಿಯ ಫೋಟೋಗಳನ್ನ ಸಂಗ್ರಹಿಸಿ ಗಾಜು, ಫ್ರೇಮ್, ದೇವರ ಫೋಟೋ ಪ್ರತ್ಯೇಕಗೊಳಿಸುತ್ತಿರುವ ಯುವಕರು. ಪ್ರತ್ಯೇಕಗೊಳಿಸಿದ ಗಾಜು, ಫ್ರೇಮ್ ಒಂದೆಡೆ ಹಾಕಿ ದೇವರ ಫೋಟೋಗಳನ್ನ ಗುಂಡಿಯಲ್ಲಿ ಮುಚ್ಚುತ್ತಿರುವ ಸ್ವಯಂ ಸೇವಕರು. ಈ ದೃಶ್ಯ ಕಂಡು ಬಂದಿದ್ದು davanagere ನಗರದ ಬೀರಲಿಂಗೇಶ್ವರ ದೇವಾಲಯದ ಆವರಣದಲ್ಲಿ. ಹೌದು, davanagere ಡಿಸಿಎಂ ಟೌನ್ಶಿಪ್ನ ಶ್ರೀ ವಾಸವಿ ಯುವಜನ ಸಂಘದ ಸದಸ್ಯರು ಕಣ ಕಣದಲ್ಲೂ ಶಿವ ಹೆಸರಿನಲ್ಲಿ ಬೀದಿ ಬದಿ ಮರಗಳ ಕೆಳಗೆ ಬಿದ್ದಿದ್ದ ದೇವರ ಫೋಟೋಗಳನ್ನ ಸಂಗ್ರಹಿಸಿ ಅವುಗಳಿಗೆ ಮುಕ್ತಿ ಕೊಡುವ ಕಾರ್ಯವನ್ನ ಮಾಡಿದ್ದಾರೆ. Davanagere ಯ ಪ್ರಮುಖ ರಸ್ತೆಗಳ ಪಕ್ಕದಲ್ಲಿ ಬೇವಿನ ಮರದ ಕೆಳಗೆ, ಆಲದ ಮರದ ಕೆಳಗೆ ಬಿದ್ದಿದ್ದ ಹತ್ತಾರು ಫೋಟೋಗಳನ್ನ ಬೆಳಗಿನ ಜಾವದಿಂದಲೇ ಸಂಗ್ರಹಿಸಿ ಅದನ್ನ ಪ್ರತ್ಯೇಕಗೊಳಿಸಿ ವಿಲೇವಾರಿ ಮಾಡುವ ಕೆಲಸ ಮಾಡಿದ್ದಾರೆ. ದೇವರ ಫೋಟೋದಲ್ಲಿದ್ದ ಗಾಜು, ವುಡ್ ಫ್ರೇಮ್ ಅನ್ನ ಬೇರೆಡೆ ಹಾಕಿ ದೇವರ ಫೋಟೋವನ್ನ ಗುಂಡಿಯಲ್ಲಿ ಹಾಕಿ ಮುಕ್ತಿ ಕೊಡುವ ಕಾರ್ಯ ಮಾಡಿದ್ದಾರೆ.
ಕಣಕಣದಲ್ಲಿ ಸಿಗೋ ಕಾರ್ಯಕ್ರಮ ಏನಪ್ಪ ಅಂತಂದರೆ, ಇಲ್ಲಿ ಮನೆಗಳಲ್ಲಿ ಅಥವಾ ಫೋಟೋ ಪೂಜೆ ಮಾಡಿರ್ತಾರೆ, ಆ ಫೋಟೋಗಳು ಅಲ್ಲೇ ತ ರೋಡಲ್ಲಿ ಇಡೋದು, ಇಲ್ಲಿ ಮರದ ಹತ್ರ ಎಲ್ಲ ಇಡ್ತಿರ್ತಾರೆ. ಅದಕ್ಕೆ ನಾವೇನು ಮಾಡ್ತೀವಿ, ಆ ಥರ ಇಡಬಾರ್ದು, ನಮ್ಮ ಹಿಂದೂ ಧರ್ಮದ ಫೋಟೋಗಳು ಹಾಳಾಗಬಾರ್ದು ಅನ್ನೋ ವಿಷಯದಿಂದ ನಾವು ಫೋಟೋಗಳನ್ನು ತೊಗೊಂಬಂದ್ಬಿಟ್ಟು ಒಂದು ಜಾಗ ಕ ಸೆಲೆಕ್ಟ್ ಮಾಡಿಬಿಟ್ಟು ಆ ಜಾಗದಲ್ಲಿ ಕ್ಲೀನಾಗಿ ಫೋಟೋ ಫ್ರೇಮ್ ಚೇಂಜ್ ಮಾಡಿಬಿಟ್ಟು ಫ್ರೇಮು ಮತ್ತು ಗ್ಲಾಸು ಅವೆಲ್ಲ ಗ್ಲಾಸನ್ನು ಒಂದು ಬ್ಯಾಗಲ್ಲಿ ಇಡ್ತೀವಿ, ಮತ್ತು ಯಾರಿಗೆ ನೆಡಬಾರ್ದು ಅಂತೇಳಿ ಆ ಫೋಟೋ ಇರೋದನ್ನು ಒಂದು ಗುಂಡಿ ತೆಗೆದ್ಬಿಟ್ಟು ಆ ಗುಂಡಿಯಲ್ಲಿ ಮೂತಾಕಿ ಹೂತಾಕ್ಬಿಟ್ಟು ಅದ್ರ ಮೇಲೆ ಒಂದು ಗಿಡನೂ ನೆಡ್ತೀವಿ. ಗಿಡನೂ ಬೆಳೆದಂಗೆ ಆಗುತ್ತೆ, ನಮ್ಮ ಇದೂ ಆಗುತ್ತೆ. ಅದೇ ಥರ ಈ ಥರ ಕಾನ್ಸೆಪ್ಟ್ಸ್ ಮಾಡಿದ್ರೆ ಇನ್ನೊಂದು ಮುಂದೆ ಹೆಚ್ಚಿನ ಸಹಾಯ ಮಾಡಿದ್ರೆ ಇನ್ನೂ ಹೆಚ್ಚಿನ ಪ್ರೋಗ್ರಾಮ್ ಈ ಥರ ಮಾಡ್ತೇವೆ ಅಂತ ಹೇಳ್ತಿದ್ದೀನಿ. ಜನಗಳು ಏನು ಹೇಳ್ತೇವೆ ಅಂತಂದರೆ, ಎಲ್ಲಿ ಬೇಕಲ್ಲಿ ರೋಡಲ್ಲಿ ಇಡಬೇಡ್ರಿ, ನೆಕ್ಸ್ಟ್ ನಾವು ಇದೇ ಥರ ಇಂಪ್ರೂವ್ ಮಾಡ್ಕೊಂಬಿಟ್ಟು ಒಂದು ನಂಬರ್ ಕೊಡ್ತೀವಿ, ಆ ನಂಬರಿಗೆ ಫೋನ್ ಮಾಡಿದ್ರೆ ಎಲ್ಲಿ ಒಂದು ಜಾಗ ಹೇಳಿದ್ರೆ ಬೇಗ ಆ ಜಾಗದಲ್ಲಿ ತಂದು ಕೊಟ್ಟರೆ ಆಯಿತು. ಆ ಥರ ಮಾ ಆ ಥರ ಪ್ರೋಗ್ರಾಮ್ ಮಾಡ್ಬೇಕಂತ ಕಾನ್ಸೆಪ್ಟ್ಸ್ ಇದೆ, ಮಾಡ್ತೀವಿ.
ಇಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ನಾವು ಮಾಡ್ತಾನೆ ಇರ್ತೀವಿ ಸರ್, ಸಾರ್ವಜನಿಕವಾಗಿ ಮತ್ತು ನಮ್ಮ ಸಮಾಜಕ್ಕೆ. ಇವತ್ತು ವಿಶೇಷವಾಗಿ ಕಣಕಣದಲ್ಲೂ ಶಿವ ಅಂತ ಒಂದು ಶೀರ್ಷಿಕೆ ಅಡಿಯಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ವಿ. ಏನಪ್ಪ ಈ ಕಾರ್ಯಕ್ರಮದ ಉದ್ದೇಶ ಅಂದರೆ, ಯಾವುದಾದ್ರೂ ಹಳೆ ಫೋಟೋಗಳು, ದೇವ್ರ ಮುಂದೆ ಇಟ್ಟಿರಿ ಪೂಜೆ ಮಾಡಿರ್ತೀವಿ, ಅದನ್ನು ನೆಕ್ಸ್ಟ್ ಮನೆ ಚೇಂಜ್ ಮಾಡಿರ್ತೀವಿ ಅಥವಾ ಅದನ್ನು ಪೂಜೆ ಮಾಡೋಕ್ಕಾಗದೇ ಇರುತ್ತೆ, ಅವೆಲ್ಲ ವೇಸ್ಟ್ ಆಗಿರ್ತವೆ ಫೋಟೋಸ್. ಅವನ್ನ ರೋಡ್ ಸೈಡಲ್ಲಿ ಇಟ್ಟಿರ್ತಾರೆ, ಯಾವುದೋ ಮರದ ಹತ್ರ ಇಟ್ಟಿರ್ತಾರೆ, ಅದಕ್ಕೆ ಒಂಥರ ಮುಕ್ತಿ ಇರಲ್ಲ, ಅವು ಹಾಳಾಗ್ತಾ ಹೋಗಿರ್ತವೆ. ಅವನ್ನೆಲ್ಲವನ್ನಕ್ಕೂ ಒಂದು ಮುಕ್ತಿ ಕೊಡೋಂಥ ಕಾರ್ಯಕ್ರಮನೇ ಕಣಕಣದಲ್ಲೂ ಶಿವ. ಅವನ್ನೇನು ಮಾಡ್ತೀವಿ ಅಂದರೆ ಅವನ್ನೆಲ್ಲ ತಗೊಂಬಂದು ಒಂದು ಕಡೆ ಇಟ್ಟು ಅದ್ರದ್ದು ಗ್ಲಾಸ್ಗಳ್ನೆಲ್ಲ ತೆಗೆದು ಸಪ್ರೇಟಾಗಿ ಸೈಡಿಗೆ ಇಟ್ಟು ರೊಟ್ಟು ಐಟಮ್ಮು ಮತ್ತು ಅದೇನೇ ಬರ್ತದೆ ಅದನ್ನೆಲ್ಲ ಬೆಂಕಿಗೆ ಸುಡ್ತೀವಿ ಸರ್. ದೇವ್ರ ಫೋಟೋ ಮತ್ತೇನು ಬರುತ್ತಲ್ಲ ಆ ಪೇಪರ್ನ ಅದು ಮಣ್ಣಲ್ಲೇ ಲೀನವಾಗಲಿ ಅಂತೇಳಿ ಒಂದು ಗುಂಡಿ ತೋಡಿ ಆ ಮಣ್ಣಲ್ಲಿ ಮುಚ್ಚಿಬಿಡ್ತೀವಿ ಸರ್. ಇದು ಕಣಕಣದಲ್ಲಿ ಶಿವ ಒಂದು ಕಾರ್ಯಕ್ರಮ ನಾವು ಮಾಡೋದು. ಇದನ್ನು ನಮಗೆ ಎಲ್ಲ ಸಮಾಜದವರು ಕೂಡ ಹೆಲ್ಪ್ ಮಾಡ್ತಾರೆ, ಅವರ ಫೋಟೋಸ್ಗಳಿದ್ದರೆ ತಗೊಂಬರ್ತಾರೆ. ನಾವೆಲ್ಲರೂ ಬೆಳಗ್ಗೆ ಹೊತ್ತಿಗೆ ಹೋಗಿ ಈ ಒಂದು ಕಾರ್ಯಕ್ರಮನ ಮಾಡ್ತೀವಿ ಸರ್. ಮತ್ತು ನಮ್ಮ ಸಮಾಜದಿಂದ ಎಲ್ಲ ಹಲವಾರು ಕಾರ್ಯಕ್ರಮಗಳು ಮಾಡ್ತಾ ಇರ್ತೀವಿ, ಸಾರ್ವಜನಿಕವಾಗಿ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾ ಇರ್ತೀವಿ. ಇದಕ್ಕೆಲ್ಲ ನಮಗೆ ನಮ್ಮ ಸಮಾಜದಿಂದ ಪ್ರೋತ್ಸಾಹನೂ ಇರುತ್ತೆ ಸರ್.
ಇನ್ನು ವಾಸವಿ ಯುವಜನ ಸಂಘ ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಕೊಂಡಿದ್ದು, ಇಷ್ಟು ದಿನ ಉದ್ಯಾನವನ ಸ್ವಚ್ಛಗೊಳಿಸುವ ಕಾರ್ಯ ಮಾಡುತ್ತಿತ್ತು. ಈಗ ಕಣ ಕಣದಲ್ಲೂ ಶಿವ ಹೆಸರಿನಲ್ಲಿ ಊರಿನ ಬೀದಿ ಬದಿ ಬಿದ್ದ ದೇವರ ಫೋಟೋಗಳನ್ನ ಹುಡುಕಿ ಅವುಗಳಿಗೆ ಮುಕ್ತಿ ಕೊಡುವ ಕೆಲಸ ಮಾಡುತ್ತಿದ್ದಾರೆ. ಇದುವರೆಗೂ davanagere ನಗರವೊಂದರಲ್ಲೇ ಇನ್ನೂರ ಐವತ್ತರಿಂದ ಮುನ್ನೂರು ದೇವರ ಫೋಟೋಗಳನ್ನ ಹುಡುಕಿ ಶ್ರದ್ಧಾ ಭಕ್ತಿಯಿಂದ ವಿಲೇವಾರಿ ಮಾಡಿದ್ದಾರೆ.
ನಮ್ಮ ಸಂಘ ಒಂದು ಇಪ್ಪತ್ತೆಂಟು ವರ್ಷಗಳ ಹಿಂದೆ ಹುಟ್ಟಾಕಿದ್ದೀವಿ ನಾವು ಈ ಸಂಘನ. ಈ ಸಮಾಜದ ಉದ್ದ ಸಂಘದ ಉದ್ದೇಶ ಏನಂತಂದರೆ ಸಾಮಾಜಿಕ ಕಾರ್ಯಕ್ರಮ ಮತ್ತು ಸಾಮಾಜಿಕ ಕಳಕಳಿಯನ್ನು ಹುಟ್ಟಾಕೋದೇ ನಮ್ಮ ಸಂಘದ ಉದ್ದೇಶ ಆಗಿರುತ್ತದೆ. ನಾವು ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಮೊದಲು ನಾವು ಏನು ಮಾಡ್ತಾ ಇದ್ದೀವಿ ಅಂತಂತಂದರೆ ಎಲ್ಲ ಉದ್ಯಾನವನಗಳನ್ನ ಕ್ಲೀನ್ ಮಾಡ್ತಾ ಇದ್ವಿ, ಪ್ಲಾಸ್ಟಿಕ್ಕು ಅವನ್ನೆಲ್ಲ ನಿರ್ಮೂಲನೆ ಮಾಡಿ ಅಲ್ಲಿ ಒಂದು ಗಿಡಗಳು ನೆಡ್ತಾ ಇದ್ವಿ. ಅದು ಒಂದು ಅದೊಂದು ತಿಂಗಳ ಕಾರ್ಯಕ್ರಮ. ಮತ್ತು ಸೈಮಲ್ಟೇನಿಯಸ್ಲಿ ನಾವು ಇವಾಗ ಏನು ಮಾಡ್ತಾ ಇದ್ದೀವಿ, ಕಣಕಣದಲ್ಲಿ ಶಿವ ಅನ್ನೋ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಅದು ಯಾವ ಥರ ಅಂತ ಅಂತಂದರೆ ಎಲ್ಲ ನಿಮಗೆ ಬೇಡವಾಗಿರ್ತಕ್ಕಂಥ ಫೋಟೋಸ್ನ ನೀವು ಹೊರಗಡೆ ಎಲ್ಲೋ ಇಟ್ಟಿರ್ತೀರ. ಆ ಫೋಟೋಸ್ ಏನಾಗುತ್ತೆ ಅಂತಂದರೆ ಮತ್ತೆ ನಾವು ಮನೆಯಲ್ಲಿ ಭಾಳ ದಿವಸದಿಂದ ಪೂಜೆ ಮಾಡಿರ್ತೀವಿ, ಅದನ್ನು ನಿರ್ಮೂಲನೆ ಮಾಡಬೇಕು. ನಿರ್ಮೂಲನೆ ಅಂತಂದರೆ ಅದಕ್ಕೊಂದು ಮುಕ್ತಿ ಕಾಣಿಸ್ಬೇಕು. ಮುಕ್ತಿ ಕಾಣಿಸ್ಬೇಕು ಅಂತಂದರೆ ಆ ಗ್ಲಾಸು ಮತ್ತು ಫ್ರೇಮ್ಸ್ನ ಬೇರೆ ಬೇರೆ ಮಾಡಿಬಿಟ್ಟು ಆಮೇಲೆ ಆ ಪಟನ ಮಾತ್ರ ನಾವು ಗುಂಡಿ ತೆಗೆದು ಅಲ್ಲಿ ಅದನ್ನು ಊತಾಕಿ ಅದ್ರ ಮೇಲೆ ಒಂದು ಗಿಡ ನೆಡುವಂಥ ಕಾರ್ಯಕ್ರಮ ಮಾಡ್ತೀವಿ. ಅದನ್ನೇ ಕಾನ್ಸೆಪ್ಟೇ ಕಣಕಣದಲ್ಲಿ ಶಿವ. ಮತ್ತು ಆ ಫ್ರೇಮ್ಸ್ನೆಲ್ಲ ಸುಟ್ಟಾಕ್ತೀವಿ, ಗ್ಲಾಸ್ನೆಲ್ಲ ಗುಜರಿ ಕೊಡ್ತೀವಿ. ಈ ಮೂಲಕ ತಮ್ಮೆಲ್ಲರಿಗೂ ತಿಳಿಸೋದೇನಂತಂದರೆ ನಾವು ಇಷ್ಟು ದಿವಸ ಪೂಜೆ ಮಾಡಿರ್ತಕ್ಕಂಥ ಫೋಟೋ ನಾವು ಹಿಂದೂ ಧರ್ಮದಲ್ಲಿ ಯಾವುದೇ ಕೂಡ ಅನರ್ಥವಾಗಬಾರ್ದು. ಆ ಕಾರಣದಿಂದ ಅವನ್ನ ಕ್ಲೀನಾಗಿ ಮುಕ್ತಿಗೊಳಿಸೋಣ. ನಿಮ್ಮಲ್ಲಿ ಎಲ್ಲೇ ಇರ್ತಕ್ಕಂಥ ಫೋಟೋಗಳನ್ನ ಒಂದು ಒಳ್ಳೆ ದಾರಿಗೆ ಮುಕ್ತಿ ಕೊಡೋಕ್ಕೋಸ್ಕರ ನೀವು ಅದನ್ನು ತರಬೇಕಂತ ನಾನು ಹೇಳ್ತಾ ಇದ್ದೀನಿ. ನಿಮ್ಮಲ್ಲಿ ಏನೇ ಯಾವ ಥರದ ಈ ಥರ ಫೋಟೋಸ್ ಏನಾದ್ರು ಇತ್ತು ಅಂತಂತಂದರೆ ನಮ್ಮ ಸಂಘದ ಇನ್ಫಾರ್ಮೇಷನ್ ಮಾಡಿದರೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮನ ಅದ್ದೂರಿ ಮಾಡಬೇಕಂತ ಅಂದ್ಕೊಂಡಿದ್ದೀವಿ.
ನಾವು ಕಣ ಕಣದಲ್ಲಿ ಶಿವ ಅಂತ ಒಂದು ಕಾನ್ಸೆಪ್ಟು ಮಾಡಿದ್ದೀವಲ್ಲ, ಇದರ ಉದ್ದೇಶ ಏನಂದರೆ ನಾವು ಒಂದು ಫೋಟೋವನ್ನು ಪೂಜೆ ಮಾಡಿರ್ತೀವಿ, ನಮ್ಮ ಭಾವನೆ ಎಲ್ಲ ಅದ್ರ ಜೊತೆ ಹಂಚ್ಕೊಂಡಿರ್ತೀವಿ. ಆ ಪೂಜೆ ಆದ್ಮೇಲೆ ಫೋಟೋ ಸ್ವಲ್ಪ ಹಾಳಾಯ್ತು ಅಂತೇಳಿ ಫೋಟೋ ಎಲ್ಲಿ ಬೇಕಲ್ಲೇ ಬಿಟ್ಬಿಡ್ತೀವಿ. ಈ ಥರ ಬಿಟ್ಟರೆ ಏನಂದರೆ ನಾವು ಫೋಟೋಕ್ಕೆ ಅಪಚಾರ ಮಾಡ್ದಂಗೆ, ಅಂದರೆ ನಮ್ಮ ಭಾವನೆ ನಾವೇ ಅಪಚಾರ ಮಾಡ್ದಂಗೆ ಆಗುತ್ತೆ. ಹೀಗಾಗಿ ನಾವು ಏನು ನಮ್ಮ ಸಂಘದಲ್ಲಿ ತೀರ್ಮಾನ ಮಾಡಿ ಏನು ಮಾಡ್ಕೊಂಡು ಎಲ್ಲಿ ಎಲ್ಲಿ ಫೋಟೋ ಬಿದ್ದಿರುತ್ತೋ ಆ ಫೋಟೋಗಳನ್ನ ತಾ ಕಲೆಕ್ಟ್ ಮಾಡ್ಕೊಂಡು ಅದನ್ನು ಸಪ್ರೇಟಾಗಿ ಗ್ಲಾಸ್ ಎಲ್ಲ ಸಪ್ರೇಟ್ ಮಾಡ್ಕೊಂಡು ಪೇಪರ್ನ ಅದೇನು ನಾವು ಪಟ ಅಂತೀವಿ, ಆ ಪಟವನ್ನು ಗುಂಡಿ ತೆಗೆದಾದ್ಮೇಲೆ ಒಂದು ಗಿಡ ಹಾಕಿ ಆ ಗಿಡದ ಮುಖಾಂತರ ನಾವು ಉಸಿರಾಡ್ತೀವಿ. ಅಂದರೆ ಉಸಿರಾಡೋದ್ರಿಂದ ಕ ನಾವೇನು ಉಸಿರಾಡ್ತೀವೋ ಅದ್ರ ಕಣ ಕಣದಲ್ಲಿ ಶಿವ ಅಂತ.
ದೇವ್ರನ್ನ ಪೂಜೆ ಮಾಡಿರ್ತೀವಲ್ಲ, ಅಷ್ಟು ನಮ್ಮ ಉಸಿರಲ್ಲಿ ಬರಲಿ ಅಂತ. ನಾನು ಎಲ್ಲರಿಗೂ ಏನು ಕೇಳ್ಕೊತೀನಿ ಅಂದರೆ, ನೆಕ್ಸ್ಟ್ ನಾವು ಯಾವುದೇ ಒಂದು ಫೋಟೋನಾಗಲಿ ಇದನ್ನಾಗಲಿ ನಾವು ಎಲ್ಲಿ ಬೇಕಲ್ಲೇ ಇಡೋ ಬರಲಿ, ಅದಕ್ಕೆ ಇಷ್ಟು ದಿವಸ ನಾವು ಪೂಜೆ ಮಾಡಿರ್ತೀವಿ, ಅದಕ್ಕೊಂದು ಒಳ್ಳೆ ಮುಕ್ತಿ ಕೊಡಬೇಕು. ಆಮೇಲೆ ನಮ್ಮ ವಾಸವಿ ಯುವಜನ ಸಂಘದ ಅನೇಕ ಕಾರ್ಯಕ್ರಮಗಳನ್ನು ನಾವು ಏರ್ಪಡ್ತೀವಿ. ಸಾಮಾಜಿಕವಾಗಿ, ನಮ್ಮ ಶೈಕ್ಷಣಿಕವಾಗಲಿ, ಧಾರ್ಮಿಕವಾಗಿ ಅನೇಕ ಕಾರ್ಯಕ್ರಮಗಳು ಏರ್ಪಡಿಸ್ತೀವಿ. ಯುವಕರಿಗೆ ಪ್ರೇರಣೆ ಚ ಕೊಡುವಂಥ ಕಾರ್ಯಕ್ರಮವನ್ನು ಏರ್ಪಡಿಸ್ತೀವಿ. ಮತ್ತು ಈಗ ಬೇಸಿಗೆ ಕಾಲ ಸ್ಟಾರ್ಟ್ ಆಗಿದೆ. ಈಗ ನಾವು ಲಾಸ್ಟ್ ಟೈಮ್ ಏನು ಮಾಡಿದ್ವಿ ಅಂದರೆ, ಇಲ್ಲೇ ಜಯದೇವ್ ಸರ್ಕಲ್ನಲ್ಲಿ ಬೇಸಿಗೆ ಕಾಲ ಸ್ಟಾರ್ಟ್ ಆದಾಗ ಒಂದು ಹನುಮಾನ್ ಜಯಂತಿ ಕಾರ್ಯಕ್ರಮ ಮಾಡಿ ಸುಮಾರು ಒಂದು ಐದು ಸಾವಿರ ಜನಕ್ಕೆ ಪಾನಕ ಕೋಸಂಬರಿ ವಿತರಣೆ ಮಾಡಿದ್ವಿ. ಅಂದರೆ ಬೇಸಿಗೆ ಜಾಸ್ತಿ ಇರೋದ್ರಿಂದ ಈ ಪಾನಕ ಬೆಲ್ಲದ ನೀರು ಉದಯಕ್ಕೆ ಹೋದರೆ ಒಳ್ಳೆಯದು, ಈ ಥರ ಉಷ್ಣಾಂಶ ಕಮ್ಮಿ ಆಗುತ್ತೆ. ಈ ಥರ ಅನೇಕ ಕಾರ್ಯಕ್ರಮ ನಮ್ಮ ವಾಸವಿ ಯುವಜನ ಸಂಘದಿಂದ ಮಾಡ್ತಾಯಿದ್ದೀವಿ. ನಾನು ಎಲ್ಲ ಕ ಮಿತ್ರರು ಏನು ಹೇಳ್ತೀನಿ ಅಂದರೆ, ನೆಕ್ಸ್ಟ್ ನಮ್ಮ ಯಾವುದೇ ಹಿಂದೂ ಧರ್ಮ ಫೋಟೋ ಆಗಲಿ, ಯಾವುದೇ ಸ್ವಾಮೀಜಿ ಫೋಟೋ ಆಗಲಿ, ಯಾವುದೇ ಫೋಟೋ ಆಗಲಿ, ನಾವು ಅದಕ್ಕೊಂದು ಪೂಜೆ ಮಾಡಿ ಒಂದು ನಾವೊಂದು ನಮ್ಮ ಭಾವನೆ ವ್ಯಕ್ತಪಡಿಸ್ತೀವಿ. ಅದನ್ನು ಎಲ್ಲಿ ಬೇಕಲ್ಲೇ ಇದು ಮಾಡೋಕ್ಕೆ ಒಂದು ವಿಶೇಷ ರೀತಿಯಲ್ಲಿ ವಿಲೇವಾರಿ ಮಾಡೋಣ. ನೆಕ್ಸ್ಟ್ ನಾವೇನೇ ಇದೊಂದು ದೊಡ್ಡ ಕಾರ್ಯಕ್ರಮ ಮಾಡ್ತೀವಿ, ಇದು ಏನೇ ಇದ್ರೂ ಇನ್ಫಾರ್ಮೇಷನ್ ಮಾಡ್ತೀವಿ, ಇಲ್ಲಿ ಇರುವಲ್ಲಿ ಮಾಡ್ತೀವಿ ಅಷ್ಟೇ.
ಹಿಂದೂ ಧರ್ಮದಲ್ಲಿ ದೇವರ ಫೋಟೋ ವಿಗ್ರಹಗಳಿಗೆ ಪೂಜಾನೀಯ ಭಾವವಿದೆ. ಆದರೂ ಕೆಲವರು ಹಳೆ ಫೋಟೋ ವಿಗ್ರಹಗಳನ್ನು ಮನೆಯಲ್ಲಿ ಇಟ್ಟುಕೊಳ್ಳಲು ಆಗದೆ ಬೀದಿ ಬದಿಯಲ್ಲಿ ಎಸೆಯೋದು, ಮರಗಳ ಕೆಳಗೆ ಇಡೋ ಪದ್ಧತಿ ಇದೆ. ಇನ್ನು ಮುಂದಾದರೂ ಸಾರ್ವಜನಿಕರು ದೇವರ ಫೋಟೋ ವಿಗ್ರಹಗಳನ್ನು ಶ್ರದ್ಧಾ ಭಕ್ತಿಯಿಂದ ವಿಲೇವಾರಿ ಮಾಡಲಿ ಎಂಬುದು ಈ ಯುವಕರ ಆಶಯ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಅನೀಶ್, one Kannada news, Davanagere.